ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಸಂಜೆಯಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. 2-3 ದಿನ ಆಗಿತ್ತು ಬಿಸಿಲೇ ಬಿದ್ದಿರಲಿಲ್ಲ. ಇವತ್ತು ನೋಡಿ ಸ್ವಲ್ಪ ಬಿಸಿಲು ಬಿದ್ದಿದ್ದು. ಬನ್ನಿ, ಪಾಪು ಇಲ್ಲೇ ಆಟ ಆಡ್ತಿದ್ದಾನೆ.
ಓಯ್ ಗುಂಡಿ, ಗುಂಡಣ್ಣ, ಓಯ್ ರಾಯು, ಹಾಯ್. ನೋಡ್ರಿ ಇಲ್ಲಿ ರಾಯು, ಓ ಅಪ್ಪಾಜಿ, ಅಕ್ರಿ ಅಕ್ರಿ, ಓನ್ ಮಾಡಕತ್ರಿ, ಓನ್ ಮಾಡಕತ್ರಿ, ಓನ್ ಮಾಡಕತ್ರಿ?
ನೋಡ್ತಿರ್ಬೋದು, ಅಕ್ಕ ಇಲ್ಲಿ ಪಾಪುನ ಆಟ ಆಡಿಸ್ಕೋತ ಕುಂತಾರ. ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ಅಕ್ಕನ ಫೇಸಲ್ಲಿ ಪಿಂಪಲ್ಸು ತುಂಬಾ ಜಾಸ್ತಿ ಆಗಿದ್ವು. ಹಾಗಾಗಿ ಒಂದು ವಾರದಿಂದ ಅಂದ್ಕೊಳ್ತಾ ಇದ್ದೆ neem sop ಮಾಡೋಣ ಅಂತೇಳಿ, ಬಟ್ ಆಗಿರಲಿಲ್ಲ. ಇವತ್ತೇನಾದರೂ ಆಗಲಿ ಮಾಡಿಬಿಡೋಣ ಅಂತೇಳಿ ಮಾಡಿದ್ದೀನಿ. ನೋಡ್ತಿರ್ಬೋದು, ಚೆನ್ನಾಗೇ ಬಂದಿದ್ದವು ಸೋಪು. ಈ ಸೋಪ್ ಮಾಡೋ ಬೇಸ್ ಆಗಲಿ ಮತ್ತು ಇದು ಮಾಲ್ಡು ಮೀಶೋಯಿಂದನೇ ತರಿಸ್ಕೊಂಡಿದ್ದೀನಿ. ರೇಟ್ ಏನು ತುಂಬ ಜಾಸ್ತಿ ಇಲ್ಲ, ಕಡಿಮೆನೇ ಇದೆ. ನೋಡ್ತಿರ್ಬೋದು, ಈ ಬೌಲಲ್ಲಿ ಮಾಡಿ ಹಾಗೆ ಇಟ್ಟಿದ್ದೆ ನಾನು. ಫ್ರಿಜ್ಜಲ್ಲಿ ಏನು ಇಟ್ಟಿಲ್ಲ, ಹಾಗೆ ನಾರ್ಮಲಾಗಿ ಹೊರಗಡೆನೇ ಇಟ್ಟಿದ್ದೀನಿ. ಆದರೂ ಸೋಪು ಚೆನ್ನಾಗಿ ಬಂದಿದೆ. ನೋಡಬೇಕು, ತೊಳೆದೆಲ್ಲ ಆದಮೇಲೆ ಸೋಪು ನೊರೆ ಎಲ್ಲ ಚೆನ್ನಾಗಿ ಬರುತ್ತೋ ಏನೋ ಅಂತೇಳಿ ನೋಡಬೇಕು. ಇವಾಗ ಪಾಪು ಎದ್ದಿದ್ದ, ಹಾಗಾಗಿ ಒಂದು ಕೈಲಿ ಮೊಬೈಲ್ ಹಿಡ್ಕೊಂಡು ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಬಂದವು ನೋಡಿ ಸೋಪು. ಈ ಸೋಪಲ್ಲಿ ನಾನು ಅಲೋವೆರಾ ಜೆಲ್ ಹಾಕಿದ್ದೀನಿ, ಮತ್ತು ಗ್ಲಿಸ್ರಿನ್ ಹಾಕಿದ್ದೀನಿ, ವಿಟಮಿನ್ ಇ ಕ್ಯಾಪ್ಸಲು ಮತ್ತು ಬೇವಿನ ಸೊಪ್ಪು ಮತ್ತು ಸೋಪ್ ಬೇಸು ಇಷ್ಟು ಹಾಕಿ ನಾನು ಈ ಸೋಪನ್ನು ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಅದಾದಮೇಲೆ ನಾನು ಆಲ್ರೆಡಿ ಫೇಸ್ ವಾಶ್ ಮಾಡಲಿಕ್ಕೆ ಈ ಸೋಪನ್ನು ಯೂಸ್ ಮಾಡಿದೆ. ತುಂಬಾ ಚೆನ್ನಾಗಿದೆ. ಸ್ಮೆಲ್ಲು ಬೇವಿನ ಸೊಪ್ಪಿಂದಿದೆ ಅಷ್ಟೇ, ಮತ್ತು ಬೇರೆ ಯಾವುದು ಸ್ಮೆಲ್ ಇಲ್ಲ. ನೋಡಿ, ಜಸ್ಟ್ 3 ಮಾತ್ರ ಮಾಡಿದ್ದೀನಿ, ಕಡಿಮೆನೇ ಮಾಡಿದ್ದೀನಿ. ತುಂಬ ಅಕ್ಕನ ಫೇಸಲ್ಲಿ ಇವಾಗ ಜಾಸ್ತಿನೇ ಪಿಂಪಲ್ಸ್ ಆಗಿಬಿಟ್ಟಿದ್ವು. ಹಾಗಾಗಿ ಬೇವಿನ ಸೊಪ್ಪಿನ ಮಾಡಿದರೆ ಪಿಂಪಲ್ಸು ಕ್ಯೂರ್ ಆಗುತ್ತೆ ಅಂತೇಳಿ ನಾನು ಈ ಸೋಪನ್ನು ಮಾಡಿದ್ದೀನಿ. ಈ 3 ಸೋಪ್ ಆದರೆ 1 ವೀಕಿಗೆ ಆಗ್ಬೋದು ಅಂತೇಳಿ ಮಾಡಿದ್ದೀನಿ. ಇದೇನಾದರೂ ಚೆನ್ನಾಗಿ ವರ್ಕ್ ಆದರೆ ನೆಕ್ಸ್ಟು ಮಾಡಿಕೊಡೋಣ ಅಂತೇಳಿ ಮಾಡಿದ್ದೀನಿ ಅಷ್ಟೇ. ಮತ್ತು ಇವಾಗ next coffee soap, tomato soap ಈ ಥರ ಎಲ್ಲ ಮಾಡೋಣ ಅಂದ್ಕೊಂಡಿದ್ದೀನಿ. ಅದನ್ನು ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ಸೋಪಿಂದ ನಾನು ಮಾಡಬೇಕಾದ್ರೆ ವಿಡಿಯೋ ಏನು ಮಾಡ್ಕೊಳ್ಳಿಲ್ಲ. ಬೇಗ ಬೇಗನೆ ಪಾಪು ಮಲ್ಕೊಂಡಿದ್ದ, ಹಂಗಾಗಿ ಬೇಗ ಬೇಗನೆ ಮಾಡಿದ್ರಾಯ್ತು ಅಂತೇಳಿ ಮಾಡಿದೆ. ಮತ್ತು ವಿಡಿಯೋ ಮಾಡ್ಕೋತಾ ಮಾಡಿದರೆ ಲೇಟ್ ಆಗಿಬಿಡುತ್ತೆ, ಮತ್ತು ಪಾಪುನೂ ಎದ್ದೇಳ್ತಾನೆ ಅಂತೇಳಿ ನಾನು ವಿಡಿಯೋ ಏನು ಮಾಡ್ಕೊಳ್ಳಿಲ್ಲ. ಹಾಗೆ ಬೇಗ ಬೇಗನೆ ಮಾಡಿ ಮಾಲ್ಡ್ಗೆಲ್ಲ ಹಾಕಿದಾದಮೇಲೆ ನಿಮಗೆ ತೋರಿಸ್ತಿರೋದು. ನೋಡಿ, ಇದೇ ಬಟ್ಲಲ್ಲಿ ಮಾಡಿರೋದು, ಹಾಗೆ ಹೊರಗಡೆನೇ ಇಟ್ಟಿದ್ದೀನಿ. ಆದರೂ ಸೋಪೆಲ್ಲ ನೀಟಾಗಿ ಬಂದಿದ್ದಾವು.
ಪಾಪು ನೋಡ್ರಿ ಇನ್ನೂ ಮಲ್ಕೊಂಡಿಲ್ಲ, 2 ಗಂಟೆಗೇನೆ ಇದ್ದಾನ. ಡೈಲಿ ಸಂಜೆ ಟೈಮಲ್ಲಿ ಮಲಗ್ತಿದ್ದ, ಇವತ್ತು ಇನ್ನೂ ಎದ್ದಿದ್ದಾನೆ. ಇವತ್ತು ಅಮಾವಾಸ್ಯೆ ಅಲ್ವಾ, ಹಂಗಾಗಿ ಎಣ್ಣೆ ಸ್ನಾನ ಏನು ಮಾಡಿಸಿಲ್ಲ, ಜಸ್ಟ್ ಮೈ ಸ್ನಾನ ಅಷ್ಟೇ ಮಾಡಿಸಿರೋದು. ಹಂಗಾಗಿ ಇನ್ನೂ ಆಟ ಆಡಕತ್ತಾನ ನೋಡಿ. ಏಯ್ ಬುಜ್ಜು, ಓಯ್ ಬುಜ್ಜು, ಓಯ್ ಅಪ್ಪಾಜಿ, ಎಲ್ಲಿತ್ತದು ಎಲ್ಲಿತ್ತದು ಬಂಗಾರ ಗುಂಡಿ ಚಿಕ್ಕಿ, ಓಯ್ ರಾಯು. ಟರ್ನ್ ಆಗಕ್ಕೆ ಟ್ರೈ ಮಾಡಕತ್ತಾನ ನೋಡ್ರಿ. ಓಯ್ ಓಯ್, ಹಾಂ ಒಳ್ಳಮ್ಮ ಒಳ್ಳಮ್ಮ, ಬಿತ್ತು ಬಿತ್ತು ಬಿತ್ತು, ಬಿತ್ತಪ್ಪ ಬಿತ್ತಪ್ಪ. ಇವಾಗೇನು ಪಾಪುಗೆ ಹತ್ತತ್ರ 4 ಮಂತ್ಸ್ ಕಂಪ್ಲೀಟ್ ಆಗಿ ಇನ್ನೇನು 5 ಮಂತ್ಸ್ ಸ್ಟಾರ್ಟ್ ಆಗುತ್ತೆ. ಇತ್ತೀಚೆಗೆ ಅವನಿಗೆ ನೈಟ್ ಸ್ನಾನ ಮಾಡಿಸ್ತಿಲ್ಲ, ತುಂಬಾ ಚಳಿ ಇರೋದ್ರಿಂದ ಮಧ್ಯಾಹ್ನ ಟೈಮಲ್ಲಿ ಅಂದರೆ 12 ಗಂಟೆ ಇಲ್ಲ 1 ಗಂಟೆ ಟೈಮ್ಗೆ ಸ್ವಲ್ಪ ಬಿಸಿಲಿದ್ದಾಗೇ ಅವನನ್ನು ಎಣ್ಣೆ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಮಲಗಿಸಿದ್ರೆ ಅವ್ನು 2 ಅವರ್ಸ್ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಬಟ್ ಇವತ್ತು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಮೈ ಸ್ನಾನ ಅಷ್ಟೇ ಮಾಡಿಸಿರೋದು, ಹಾಗಾಗಿ ಇವತ್ತು ಮಲಗಲಿಲ್ಲ, ಹಾಗೆ ಆಟ ಆಡ್ತಾ ಇದ್ದಾನೆ. ಹಾಗೆ ಹೊರಗಡೆ ಕರ್ಕೊಂಬಂದಿದ್ದೆ, ಅಲ್ಲೇ ಬಾಗ್ಲ ಹತ್ರ ಕೂತ್ಕೊಂಡಿದ್ದೆ, ಹಾಗಾಗಿ ಹಾಗೆ ಒಂದು ವೀಡಿಯೋ ಕ್ಯಾಪ್ಚರ್ನ ಮಾಡಿಕೊಂಡೆ. ನೋಡ್ತಿರ್ಬೋದು ಎಕ್ಸ್ಪ್ರೆಷನ್ ಹೇಗೆ ಮಾಡ್ತಿದ್ದಾನೆ ಅಂತೇಳಿ. ಇವತ್ತು ಎಳ್ಳು ಅಮಾವಾಸ್ಯೆ ಅಂದ್ನಲ್ವ, ಹಾಗಾಗಿ ಮನೇಲಿ ಹೋಳ್ಗೆ ಮಾಡಿದರು, ಶೇಂಗಾ ಹೋಳ್ಗೆ ಮತ್ತು ಎಳ್ಳು ಹೋಳ್ಗೆ ಎರಡೂ ಮಾಡಿದರು. ಇಲ್ಲಿ ಪೂರ್ತಿ ಬ್ಲ್ಯಾಕ್ ಕಾಣಿಸ್ತಿದ್ದಾವಲ್ವ, ಇವು ಪೂರ್ತಿ ಕರಿ ಎಳ್ಳಿರ್ತಾವಲ್ಲ ಅದರಲ್ಲೇ ಮಾಡಿರೋದು. ಇವು ಶೇಂಗಾ ಹೋಳ್ಗೆ ಎರಡೂ ಮಾಡಿರೋದು. ಸ್ವಲ್ಪನೇ ಮಾಡಿರೋದು, ಜಾಸ್ತಿ ಏನೂ ಮಾಡಿಲ್ಲ. ಅಂದರೆ ಖಾಲಿ ಆದಮೇಲೆ ಮತ್ತೆ ಮಾಡೋಕ್ಕಾಗುತ್ತೆ ಅಂತೇಳಿ, ಮತ್ತು ಎಟ್ ಅ ಟೈಮ್ ಮಾಡ್ಕೊಂಬಿಟ್ರೆ ಹುಡುಗರು ಇರೋದ್ರಿಂದ ಮಾಡೋದು ಎದ್ದೊಳೋದು ಈ ಥರ ಆಗುತ್ತೆ ಅಂತೇಳಿ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ಮಾಡಿರೋದು. ಎಳ್ಳು ಅಮಾವಾಸ್ಯೆ ದಿನ ಇಲ್ಲೇ ನಮ್ಮೂರ ಬಾಜುನೇ ಬುಕ್ನಟ್ಟಿಯಲ್ಲಿ ಜಾತ್ರೆ ಆಗುತ್ತಾ, ತುಂಬ ಜೋರು ನಡೀತೈತಿ ಜಾತ್ರೆ. ಹಾಗಾಗಿ ನಮ್ಮ ತಂಗಿ ಮತ್ತು ಹರ್ಷ, ಕಿಟ್ಟ, ಕಿಶೋರ ಆಂಟಿ ಇವರಷ್ಟರು ಜಾತ್ರೆಗೆ ಹೋಗಿದ್ರು. ಅಕ್ಕ ಗಗನನ್ನು ಡ್ಯೂಟಿಗೆ ಕರ್ಕೊಂಡು ಹೋಗಿದ್ರು, ಮತ್ತು ಮಾಮನವರಿಬ್ಬರು ಹೊಲಕ್ಕೆ ಹೋಗಿದ್ರು. ನಾನು ಪಾಪು ಇಬ್ಬರೇ ಇದ್ವಿ ಮನೆಯಲ್ಲಿ. ಹಾಗಾಗಿ ಪಾಪು ಮಲ್ಕೊಂಡಿದ್ದ ಟೈಮಲ್ಲಿ ಸ್ವಲ್ಪ ಫ್ರೀ ಇತ್ತು ಟೈಮು, ಹಾಗಾಗಿ ಸೋಪ್ ಮಾಡಿ ಇಟ್ಟೆ ನಾನು. ಸೋಪ್ ಮಾಡುವಷ್ಟರಲ್ಲಿ ಪಾಪುನೂ ಎದ್ಬಿಟ್ಟ. ಅವನು ಎದ್ದ ತಕ್ಷಣವೇ ಸ್ವಲ್ಪ ಹೊತ್ತು ಅವನನ್ನು ಎತ್ಕೋಬೇಕು. ಎತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸಿ, ಇಲ್ಲ ಈ ಥರ ಕಾಲು ಮೇಲೆ ಹಾಕ್ಕೊಂಡು ಇಲ್ಲ ಬೆನ್ನ ಮೇಲೆ ಹಾಕ್ಕೊಂಡು ಸ್ವಲ್ಪ ಸಮಾಧಾನ ಮಾಡಿ ಆಮೇಲೆ ಕೆಳಗಡೆ ಒಂದು ಕೌದಿ ಹಾಸಿ ಮಲಗಿಸಿದ್ರೆ ಚೆನ್ನಾಗಿ ಆಟ ಆಡ್ತಾನೆ. ಎದ್ದ ತಕ್ಷಣವೇ ಸ್ವಲ್ಪ ಅಳ್ತಿರ್ತಾನೆ, ಹಾಗಾಗಿ ಸ್ವಲ್ಪ ಸಮಾಧಾನ ಮಾಡಿ ಕೆಳಗಡೆ ಹಾಕಿದರೆ ಚೆನ್ನಾಗಿ ಆಟ ಆಡ್ತಾನೆ. ಹಾಗಾಗಿ ಅವನನ್ನು ಮಲಗಿಸ್ಬಿಟ್ಟು ಹೊರಗಡೆ ಬಂದು ಹಾಗೆ ಒಂದು ವೀಡಿಯೋ ಕ್ಯಾಪ್ಚರ್ನ ಮಾಡಿಕೊಂಡೆ. ಇಲ್ಲೇ ನಮ್ಮ ಮನೆ ಮುಂದೆನೇ ಸ್ವೀಟ್ ಅಂಗಡಿ ಇರೋದು. ಹರ್ಷ ಕೆಲವೊಂದು ಟೈಮಲ್ಲಿ ಊಟ ಮಾಡೋದಿಲ್ವಲ್ಲ, ಆವಾಗ ಕೇಳ್ತಿರ್ತೀನಿ ಏನಾದರೂ ಬೇಕೇನಪ್ಪ ಅಂತೇಳಿ, ಅದಕ್ಕೂ ಬೇಡ ಅಂತ ನೋಡಿ ಅವನು.
ಅವ್ನು ಬಂದಾದಮೇಲೆ ಇಲ್ಲೇ ಮೆಟ್ಲ ಹತ್ರನೇ ನಿಂತ್ಕೊಂಡಿದ್ನ. ಅವನು ಬಾ ಅಂದರೆ ಒಳಗಡೆನೇ ಬರೋದಿಲ್ಲ ಇತ್ತೀಚೆಗೆ. ಹಾಗಾಗಿ ನಾನೇ ಸ್ವಲ್ಪ ಹೊತ್ತು ಅಲ್ಲೇ ಕೂತು ಆಮೇಲೆ ಒಳಗಡೆ ಕರ್ಕೊಂಬಂದೆ. ನಮ್ಮ ಮನೆ ಮೇಲ್ಗಡೆ ಅಲ್ವಾ ಇರೋದು, ಮೆಟ್ಲಿರೋದ್ರಿಂದ ಮಕ್ಕಳನ್ನ ನೋಡ್ತಾನೆ ಇರಬೇಕು ಎನಿ ಟೈಮು. ಪಾಪು ನೋಡಿ ಇಲ್ಲೇ ಆಟ ಆಡ್ತಿದ್ದಾನೆ ಅವನು. ಪಾಪುನ ಈ ಥರ ಮಲಗಿಸಿದಾಗ ಮುಂದೆ ಯಾರಾದರೂ ಇರಬೇಕು, ಇದ್ದರೆ ತುಂಬ ಚೆನ್ನಾಗಿ ಆಟ ಆಡ್ತಾನೆ. ಇಲ್ಲ ಸ್ವಲ್ಪ ಮರೆಯಾದ್ರೂ ಅಳೋಕೆ ಸ್ಟಾರ್ಟ್ ಮಾಡ್ತಾನೆ. ಮುಂದೆ ಇದ್ದರೆ ಅಲ್ಲೇ ಒಬ್ಬನೇ ಮಲ್ಕೊಂಡು ಚೆನ್ನಾಗಿ ಆಟ ಆಡ್ತಾನೆ. ಹಾಗೆ ಮೀಶೋಯಿಂದ ಬೇಬಿ ವೇರ್ ಬ್ಯಾಗ್ ತರಿಸಿದ್ದೆ. ಅದನ್ನೇ ಇವಾಗ ಮಾಮಾರು ನೋಡ್ತಾ ಇದ್ದರು, ಹೆಂಗಿದೆ ಏನು ಅಂತೇಳಿ. ಚೆನ್ನಾಗಿದೆ, ಬ್ಯಾಗ್ ಎಲ್ಲ ಸಪೋರ್ಟಿವ್ ಆಗಿದೆ ಮತ್ತು ಸಾಫ್ಟಾಗಿದೆ, ಬೇಬಿಗೂ ಕಂಫರ್ಟಬಲ್ ಆಗಿರುತ್ತಾ, ಹಾಗಾಗಿ ಇರಲಿ ಅಂತೇಳಿ ನಾನು ಮೀಶೋಯಿಂದ ತರಿಸ್ಕೊಂಡಿದ್ದೆ. ಹಾಗೆ ಒಂದು ವೀಡಿಯೋ ಕ್ಯಾಪ್ಚರ್ನ ಮಾಡಿಕೊಂಡೆ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.